ಮಳೆ ಜೋರು ಸೊಯ್ಪುತ್ತು ಹೇಳ್ಯೊಂಡು ಸಣ್ಣಕ್ಕ ಗಿಳಿ ಬಾಗಿಲತ್ತರೆ ಇರ್ತು. ಚಳಿಗಾಳಿ ಬಪ್ಪಗ ರಗ್ಗಿನ ಹೊದಕೊಂಡು ತಳಿಯದೆ ಹಾಡ್ಯೊಂಡು ಕೂರ್ತು. ಮಳೆ ಜೋರು ಸೊಯ್ಪುತ್ತು ಹೇಳ್ಯೊಂಡು ಸಣ್ಣಕ್ಕ ಗಿಳಿ ಬಾಗಿಲತ್ತರೆ ಇರ್ತು. ಚಳಿಗಾಳಿ ಬಪ್ಪಗ ರಗ್ಗಿನ ಹೊದಕೊಂಡು ತಳಿಯದೆ ಹಾಡ್ಯೊಂಡು ಕೂರ್ತು. ಅಬ್ಬೆಯ ಸೆರಗಿನ ಹಿಡ್ಕೊಂಡು ಮೆಲ್ಲಂಗೆ ಚುಬ್ಬಣ್ಣ ಒಟ್ಟಿಂಗೆ ಬಕ್ಕು. ನಿಬ್ಬಿನ ಪೆನ್ನಿಲಿ ಬರವಲೆ ಕೂಪಗ ಹುಬ್ಬಿನ ಕುನಿಶುಲೆ ಇಕ್ಕು. ಅಬ್ಬೆಯ ಸೆರಗಿನ ಹಿಡ್ಕೊಂಡು ಮೆಲ್ಲಂಗೆ ಚುಬ್ಬಣ್ಣ ಒಟ್ಟಿಂಗೆ ಬಕ್ಕು. ನಿಬ್ಬಿನ ಪೆನ್ನಿಲಿ ಬರವಲೆ ಕೂಪಗ ಹುಬ್ಬಿನ ಕುಣಿಶುಲೆ ಇಕ್ಕು. ಮಳೆ ಜೋರು ಸೊಯ್ಪುತ್ತು ಹೇಳೊಂಡು ಸಣ್ಣಕ್ಕ ಗಿಳಿ ಬಾಗಿಲತ್ತರೆ ಇರ್ತು. ಚಳಿಗಾಳಿ ಬಪ್ಪಗ ರಗ್ಗಿನ ಹೊದಕೊಂಡು ತಳಿಯದೆ ಹಾಡ್ಯೊಂಡು ಕೂರ್ತು. ಬಾಜಿರ ಕಂಬಕ್ಕೆ ಎರಗ್ಯೊಂಡು ದೊಡ್ಡಕ್ಕ ಹಾಜರಿ ಹಾಕುಗು ಬಂದು. ಹೂಜಿಯ ನೀರಿಗೆ ಮುಡಿವಾಳ ಹಾಕದ್ರೆ ಬೇಜಾರು ಮಾಡುಗು ನಿಂದು. ಬಾಜಿರ ಕಂಬಕ್ಕೆ ಎರಗ್ಯೊಂಡು ದೊಡ್ಡಕ್ಕ ಹಾಜರಿ ಹಾಕುಗು ಬಂದು. ಹೂಜಿಯ ನೀರಿಗೆ ಮುಡಿವಾಳ ಹಾಕದ್ರೆ ಬೇಜಾರ ಮಾಡುಗು ನಿಂದು. ಮಳೆ ಜೋರು ಸೊಯ್ಪುತ್ತು ಹೇಳ್ಯೊಂಡು ಸಣ್ಣಕ್ಕ ಗಿಳಿ ಬಾಗಿಲತ್ತರೆ ಇರ್ತು. ಚಳಿಗಾಳಿ ಬಪ್ಪಗ ರಗ್ಗಿನ ಹೊದಕೊಂಡು ತಳಿಯದೆ ಹಾಡ್ಯೊಂಡು ಕೂರ್ತು. ರೇಡಿಯೋ ಮನೆಲಿಕ್ಕು ಕೇಳಲು ಖುಷಿಯಕ್ಕು ಹಾಡು ವಾರ್ತೆಗೋ ಸುಪ್ರಭಾತ. ಬೇಡಾಳಿ ಎಂದಿಂಗು ಆಗ ಸಂಗೀತವೇ ಮೋಡಿ ಮಾಡುಗು ರಾಮಚರಿತ. ರೇಡಿಯೋ ಮನೆಲಿಕ್ಕು ಹೇಳಲು ಖುಷಿಯಕ್ಕು ಹಾಡು ವಾರ್ತೆಗೋ ಸುಪ್ರಭಾತ. ಬೇಡಾಳಿ ಎಂದಿಂಗು ಆಗ ಸಂಗೀತವೇ ಮೋಡಿ ಮಾಡುಗು ರಾಮಚರಿತ. ಮಳೆ ಜೋರು ಸೊಯ್ಪುತ್ತು ಹೇಳುಂಡು ಸಣ್ಣಕ್ಕ ಗಿಳಿ ಬಾಗಿಲತ್ತರೆ ಇರ್ತು. ಚಳಿಗಾಳಿ ಬಪ್ಪಗ ರಗ್ಗಿನ ಹೊದಕೊಂಡು ತಳಿಯದೆ ಹಾಡುಂಡು ಕೂರ್ತು. ನಮ್ಮದೇ ಭಾಷೆಲಿ ಸಾಂಗತ್ಯ ಪದ್ಯಂಗ ಹೆಮ್ಮೆಯ ಸಂಗತಿ ನವಗೆ.
ಸುಮ್ಮನೆ ಹೇಳ್ತಿಲ್ಲೆ ಬರೆವಲೆ ಸಂತೋಷ ನೆಮ್ಮದಿ ನಮಗೆಲ್ಲರಿಂಗೆ. ನಮ್ಮದೇ ಭಾಷೆಲಿ ಸಾಂಗತ್ಯ ಪದ್ಯಂಗ ಹೆಮ್ಮೆಯ ಸಂಗತಿ ನವಗೆ. ಸುಮ್ಮನೆ ಹೇಳ್ತಿಲ್ಲೆ ಬರೆದರೆ ಸಂತೋಷ ನೆಮ್ಮದಿ ನಮಗೆಲ್ಲರಿಂಗೆ. ಮಳೆ ಜೋರು ಸೊಯ್ಪುತ್ತು ಹೇಳ್ಯೊಂಡು ಸಣ್ಣಕ್ಕ ಗಿಳಿಬಾಗಿಲತ್ತರೆ ಇರ್ತು. ಚಳಿಗಾಳಿ ಬಪ್ಪಗ ರಗ್ಗಿನ ಹೊದಕೊಂಡು ತಳಿಯದೆ ಹಾಡ್ಯೊಂಡು ಕೂತು, ತಳಿಯದೆ ಹಾಡ್ಯೊಂಡು ಕೂತು, ತಳಿಯದೆ ಹಾಡ್ಯೊಂಡು ಕೂರ್ತು.